ನಿಮ್ಮ ಮನೆ ಮಗನು, ನಿಮ್ಮ ನೋವಿಗೆ ಮಿಡಿಯುವೆ ನಿಮ್ಮ ಮನೆ ಮಗನು, ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೆರೆಯವನು. ಆ ಆ ಆ ಬಡತನ ತೊಲಗಿಸುವೆ, ದಬ್ಬಾಳಿಕೆ ಅಡಗಿಸುವೆ, ಮಡಿಯುವವರೆಗೆ ದುಡಿಯುವೆ, ನಿಮಗೆ ಬೇರೆ ಗುರಿಯಿಲ್ಲ. ನ್ಯಾಯಕ್ಕೆ ಜಯ ತರುವೆ, ಅನ್ಯಾಯವ ಬಡಿದಿಡುವೆ, ಹಸಿವಿನ ಕೂಗು ಅಳಿಯುವವರೆಗೂ ದಣಿವೇ ನನಗಿಲ್ಲ. ನಾನು ನಿಮ್ಮವನು, ನಿಮ್ಮ ಸ್ನೇಹಿತನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗ.
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತಹ ಎಚ್.ಜೆ. ಪ್ರಸನ್ನಕುಮಾರ್ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ನಮ್ಮಗೂಡು ನಿರಾಶ್ರಿತರ ಆಶ್ರಮಕ್ಕೆ ಬಂದು ಅವರು ತುಂಬ ಸರಳ ಸಜ್ಜನಿಕೆಯಿಂದ ಆಶ್ರಮದಲ್ಲಿರ್ತಕ್ಕಂತಹ ಎಲ್ಲರ ಜೊತೆ ಒಗ್ಗೂಡಿ ಇಲ್ಲೂ ಸಹ ಅವರು ಅವ್ರ ಜೊತೆ ಒಂದು ಊಟದ ಸೇವೆಯನ್ನು ಸವಿಯುತ್ತಾ ತಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈಗ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಗೊತ್ತಿರೋ ಹಾಗೆ ಅವರು ಪ್ರತಿಯೊಂದು ಮನೆ ಮನೆಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರಸನ್ನ ಕುಮಾರ್ ಅಣ್ಣ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅವರ ಒಂದು ಜನಗಳಿಗೋಸ್ಕರ ಮುಡುಪಾಗಿರೋ ಸೇವೆ ಇನ್ನೂ ಮುಂದುವರಿಸ್ಕೊಂಡು ಹೋಗಲಿ. ಆ ಭಗವಂತ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಉನ್ನತ ಸ್ಥಾನವನ್ನು ರಾಜಕೀಯವಾಗಿ ಸಾಮಾಜಿಕವಾಗಿ ನೀಡಲಿ. ಒಂದು ಉನ್ನತ ಸ್ಥಾನದಿಂದ ಅವರು ಸಹ ಸಾಮಾಜಿಕ ಕಳಕಳಿಯಿಂದ ಒಂದು ಉನ್ನತ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗುವಂಥ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಪ್ರಸನ್ನ ಕುಮಾರ್ ಅವರು ಹುಟ್ಟಹಬ್ಬದ ಪ್ರಯುಕ್ತ ಅವರು 49ನೇ ವರ್ಷದ ಹುಟ್ಟಹಬ್ಬದ ಶುಭಾಶಯಗಳು ಕೋರುತ್ತಾ, ಊಟದ ವ್ಯವಸ್ಥೆ ಮತ್ತು ಫ್ರೂಟ್ಸು ಮತ್ತು ರೇಷನ್ನು ಎಲ್ಲಾನು ಕೊಟ್ಟು ಅವರು ಮುಂದಿನ ಪೀಳಿಗೆಗೆ ಅವ್ರಿಗೆ ಅನುಕೂಲ ಆಗಲಿ, ಅನಾಥಾಶ್ರಮರಿಗೆ ಪಾಪ ಊಟದ ವ್ಯವಸ್ಥೆ ಮಾಡಿ ಅವರು ಕೆಲಸ ಮಾಡಿದ್ದಾರೆ. ಅದಕ್ಕೆ ಪ್ರಸನ್ನ ಕುಮಾರ ಅಣ್ಣನವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಅವರು ಮುಂದಿನ ಇದೇ ಕಾರ್ಯಕ್ರಮ ನಡೆಸ್ತಾ ಇರಲಿ ಅಂತ ಶುಭಾಶಯ ಕೋರುತ್ತೇನೆ.
ನಗರ ಪಂಚಾಯಿತಿಯ ಎಲ್ಲ ಯೂತ್ಸ್ಗೂ ಯೂತ್ ಐಕನ್ ಆಗಿರ್ತಕ್ಕಂಥ ಎಚ್ ಎ ಪ್ರಸನ್ನ ಕುಮಾರ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ಅಲ್ಲಿ ಸದಸ್ಯರಾಗಿರ್ತಕ್ಕ ಮಹೇಶ್ ಅವರು ಒಂದಿನದ ಊಟನ ನೀಡಿ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯ ಕೊಡ್ತಾರೆ.
ನಮ್ಮ ZP ಕುಮಾರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೋಡಿ, ಎಂಥ ಜಾಗದಲ್ಲಿ ಅವರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಅಂದರೆ ನಮ್ಮ ಗೂಡು. ಅವ್ರದ್ದು ವ್ಯಕ್ತಿತ್ವ ನೋಡಿ ಹೆಂಗಿದೆ ಅಂದರೆ, ನಮ್ಮ ಗೂಡಲ್ಲಿ ಬಂದು ಈ ದಿನ ಪಾಪ ಬಡವ್ರನ್ನೆಲ್ಲ ಗುರುತಿಸ್ಕೊಂಡು ಅವರಿಗೆ ದಾಸೋಹ ಸೇವೆ ಇರ್ಬೋದು ಮಾಡಿ ಈ ದಿನ ಇಲ್ಲಿ ಆಚರಿಸ್ಕೊಂಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಅಂದರೆ ನಮ್ಮ ಹೆನ್ನಾಗರ ಗ್ರಾಮದಲ್ಲಿ ಯಶಸ್ವಿಯಾಗಿ ಪ್ರಸಿದ್ಧಿಯಾಗಿ ಅವರು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಕುಮಾರಣ್ಣ ಅಂದರೆ ಚಿಕ್ಕ ಮಗು ಕೇಳಿದ್ರು, ಊರೂರಲ್ಲಿ ಕೇಳಿದ್ರು ಎಲ್ಲರೂ ಸಹ ಅವ್ರ ಬಗ್ಗೆ ಮಾತಾಡ್ತಾರೆ, ಕುಮಾರಣ್ಣ ಕುಮಾರಣ್ಣ ಅಂತ. ಅದೇ ರೀತಿ ಈ ದಿನ ಇಲ್ಲಿ ಬಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ನಮಗೆ ಬಹಳ ಖುಷಿಯಾಗಿದೆ. ಇಲ್ಲಿ ಬಂದಿರೋರ್ಗೂ ಅಷ್ಟೇ ಎಲ್ರಿಗೂ ಖುಷಿಯಾಗಿದೆ. ಅವರು ಆರೋಗ್ಯ ಇನ್ನೂ ಅವರ ಮನೆ ದೇವರು ಮತ್ತು ನಮ್ಮ ವೀರಭದ್ರ ಸ್ವಾಮಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ, ಎತ್ತಿನ ಶಕ್ತಿಯಲ್ಲಿ ಬಡವರಿಗೆ ಸಹಾಯ ಮಾಡುವಂತೆ ಆಗಲಿ ಅಂತ ಈ ಸಮಯದಲ್ಲಿ ಕೇಳ್ಕೊಂತ ನನ್ನ ಎರಡು ಮಾತುಗಳಿಗೆ.
ನಮ್ಮ ಪ್ರೀತಿಯ ಎಚ್ ಜೆ ಪ್ರಸನ್ನ ಕುಮಾರ್ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಇನ್ನೂ ಹೆಚ್ಚಿನ ಜನಸೇವೆ ಮಾಡಲು ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಮಾಜಿ ಅಧ್ಯಕ್ಷರು, ನಗರ ಗ್ರಾಮ ಪಂಚಾಯತಿ ಹಾಗೂ ಹಾಲಿ ಸದಸ್ಯರಾದಂತಹ ಸನ್ಮಾನ್ಯ ಕುಮಾರಣ್ಣನವರು ಜನ್ಮದಿನದ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೀತಿಯಾದಂಥ ಒಂದು ಸವಲತ್ತುಗಳು ದೊರೆಯಲಿ, ರಾಜಕೀಯ ಜೀವನದಲ್ಲಿ ಒಂದು ಅತ್ಯುನ್ನತವಾದಂಥ ಒಂದು ಸ್ಥಾನಕ್ಕೆ ಹೋಗಲಿ, ಮುಂದಿನ ಪೀಳಿಗೆಯ ಯುವಕರಿಗೆ ಮಾದರಿಯಾಗಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ.
ನನ್ನ 49ನೇ ವರ್ಷದ ಹುಟ್ಟುಹಬ್ಬವನ್ನು ಇನ್ನಕ್ಕಿ ಗ್ರಾಮದ ಅಮ್ಮಗೂಡು ನಿರಾಶ್ರಿತರ ಆಶ್ರಮದಲ್ಲಿ ನಮ್ಮ ಸ್ನೇಹಿತರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸದಸ್ಯರು, ಹಾಲಿ ಸದಸ್ಯರು, ಬಂಧುಗಳು ಸಹ ಸೇರಿ ಸರಳವಾಗಿ ನಿರಾಶ್ರಿತರ ಜೊತೆಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಂತೇಳಿ ಆಯೋಜಿಸಿದರು. ಈ ಒಂದು ಆಯೋಜನೆಗೊಳಿಸಿದ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸುದ್ದಿ ಮಾಧ್ಯಮಗಳ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ನನ್ನನ್ನು ಶುಭವನ್ನು ಹಾರೈಸಿದ ಸರ್ವರಿಗೂ ಸಹ ನನ್ನ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಭಗವಂತ ಸರ್ವರಿಗೂ ಒಳಿತನ್ನು ಉಂಟು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸರ್ವರಿಗೂ ಶುಭವನ್ನು ಕೋರ್ತೇನೆ.